ಇನ್ನೊಂದು ಕೊನೆ ಎರಡು ವಿಷಯ. ಒಂದು ರಾಮನಗರ ಸಂಬಂಧಪಟ್ಟ ಹಾಗೆ, ರಾಮನಗರ ಜಿಲ್ಲೆ ಹೆಸರನ್ನು ಬದಲಾವಣೆ ಮಾಡಿ ಬೆಂಗಳೂರು ದಕ್ಷಿಣ ಜಿಲ್ಲೆ ಅಂತ ಮಾಡಿದ್ದಾರೆ. ನಾನು ಸನ್ಮಾನ್ಯ ಡಿ ಕೆ ಶಿವಕುಮಾರ್ ಅವರು ಕೇಳ್ತೀನಿ, ರಾಮನಗರ ಜಿಲ್ಲೆ ಬದಲಾವಣೆ ಮಾಡುವಂಥ ಅವಶ್ಯಕತೆ ಏನು? ನಿಮಗೆ ಯಾರು ಏನು ತೊಂದರೆ ಆಗ್ತಾಯಿದೆ? ಅಲ್ಲಿಯ ಎಮ್ ಎಲ್ ಎ ಮುಸ್ಲಿಂ ಬಂದ ತಕ್ಷಣವೇ ನಿಮಗೆ ಒಮ್ಮೆಲೆ ಬದಲಾವಣೆ ಮಾಡಬೇಕಂತ ಅನಿಸ್ತಾ? ಅಲ್ಲಿ ಮುಸ್ಲಿಂ ಎಮ್ ಎಲ್ ಎ ಗೆದ್ದ ತಕ್ಷಣವೇ ಎಲ್ಲವನ್ನೂ ಅವ್ರ ಪರವಾಗಿ ನಿಂತ್ಕೊಳ್ಬೇಕು ಅಂತ ಅನ್ನಿಸ್ತಾ ಇದೆಯಾ? ನೀವು ಬದಲಾವಣೆ ಮಾಡೋದೇ ಆದರೆ ಬ್ರಿಟಿಷರು ಹೋಗಿ ಎಪ್ಪತ್ತೇಳು ವರ್ಷ ಆಯಿತು, ಇವತ್ತಿನ ತನಕ Victoria Rani hospital, Curzon Park, Cubbon Road, Cubbon Park, ಹೀಗೆ ಇನ್ನೂ ಬ್ರಿಟಿಷರು ಆಡಳಿತದಲ್ಲಿರುವಂಥ ಅವ್ರ ಹೆಸರುಗಳಿದಾವಲ್ರಿ, ಅದನ್ನು ತೆಗೀರಿ. ನಿಮಗೇನು ಸ್ವಾಭಿಮಾನ ಇದೆಯಾ? ಯಾಕೆ ರಾಮನ ಬಗ್ಗೆ ನಿಮಗೆ ಸಿಟ್ಟು ಯಾಕೆ? ಏನು ಮಾಡಿದಾನೆ ರಾಮ? ಸೊ ನಾವು ಇದರ ವಿರುದ್ಧ ಇದರ ವಿರುದ್ಧ ರಾಮನಗರ ಜಿಲ್ಲೆಯ ಹೆಸರನ್ನು ಬದಲಾವಣೆ ಮಾಡಿದರ ವಿರುದ್ಧ Sri Rama Sene ಸಂಘಟನೆ ಆಗಸ್ಟ್ ಎರಡನೇ ತಾರೀಕು ಇಡೀ ರಾಜ್ಯಾದ್ಯಂತ ಡಿ ಸಿಗಳಿಗೆ ಮನವಿ ಕೊಟ್ಟು ನಮ್ಮ ಪ್ರತಿಭಟನೆಯನ್ನು ಪ್ರಾರಂಭ ಮಾಡ್ತಾ ಇದ್ದೀವಿ.